Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿ ಲಾಸ್ಟ್ ಟ್ರೈಮಿಸ್ಟರಲ್ಲಿ ಯಾವ ಕೆಲವು ಕೆಲಸಗಳನ್ನು ತಪ್ಪದೆಯೂ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಕೆಲವು ತಪ್ಪುಗಳನ್ನು ನೀವು ಮಾಡಿದ್ದೆ ಆದರೆ ಡೆಲಿವರಿ ಟೈಮಲ್ಲಿ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಆದ್ದರಿಂದ ಏಳು, ಎಂಟು, ಒಂಬತ್ತನೇ ತಿಂಗಳಲ್ಲಿ ಈ ಕೆಲವು ವಿಚಾರಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಮೊದಲನೇದಾಗಿ ಶಾರೀರಿಕವಾದ ಶ್ರಮವನ್ನು ಕಡಿಮೆ ಮಾಡ್ಕೋಬೇಕು ಈ ಟೈಮಲ್ಲಿ. ಅಂದರೆ ಜಾಸ್ತಿ ಹೊತ್ತು ನಿಂತ್ಕೊಂಡಿರೋದು, ಅಧಿಕವಾಗಿ ಕೆಲಸ ಮಾಡುವಂಥದ್ದು, ಅಧಿಕ ಭಾರವನ್ನು ಎತ್ತುವಂಥದ್ದು, ದೇಹಕ್ಕೆ ಸ್ಟ್ರೆಸ್ಸನ್ನು ತಗೊಳ್ಳುವಂಥ ಕೆಲಸಗಳನ್ನು ಈ ತಿಂಗಳುಗಳಲ್ಲಿ ಮಾಡಬಾರ್ದು. ತಲೆಯಿಂದ ಕಾಲ್ವರೆಗೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಿ ಆಗಬೇಕು. ಆದ್ದರಿಂದ ಜಾಸ್ತಿ ಒಂದು ಸ್ಟ್ರೆಸ್ಸನ್ನು ತಗೊಳ್ಳದೆ ಕೆಲಸವನ್ನು ಬ್ಯಾಲೆನ್ಸ್ಡ್ ಆಗಿ ಮಾಡ್ತಾ ಬರಬೇಕು. ಎರಡನೇದು, ಮಾನಸಿಕ ಒತ್ತಡವನ್ನು ತಗೊಳ್ಬಾರ್ದು. ಯಾವುದೇ ಕಾರಣಕ್ಕೂ ದೇಹಕ್ಕಾಗಿ ಮನಸ್ಸಿಗಾಗಲಿ ಒತ್ತಡವನ್ನು ತಗೊಳ್ಳೇಬಾರ್ದು ಈ ಸಮಯದಲ್ಲಿ. ಒತ್ತಡ ಅನ್ನೋದು ಮಾಡ್ಕೊಳ್ಳೋದ್ರಿಂದ ಗರ್ಭದಲ್ಲಿರುವ ಮಗುಗೂ ಸಹ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ. ಆದ್ದರಿಂದ ನಿಮಗೆ ಇಷ್ಟವಾದ ಕೆಲಸಗಳು ಅಂದರೆ ಮ್ಯೂಸಿಕ್ ಕೇಳೋದಾಗಿರ್ಬೋದು, ನಿಮ್ಮ ಇಷ್ಟಪಡುವಂಥವ್ರ ಜೊತೆ ಚಾಟಿಂಗ್ ಮಾಡೋದಾಗಿರ್ಬೋದು, ಅಥವಾ ಒಂದು ವಾಕಿಂಗ್ ಮಾಡೋದಾಗಿರ್ಬೋದು. ನಿಮಗೆ ಇಷ್ಟವಾದ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಆದಷ್ಟು ಒತ್ತಡವನ್ನು, ಪ್ರೆಷರನ್ನು ದೇಹಕ್ಕೆ ಮನಸ್ಸಿಗೆ ಮಾಡ್ಕೋಬಾರ್ದು. ಮೂರನೇದು, ಆಹಾರ ವಿಚಾರದಲ್ಲಿ ತುಂಬಾ ಜಾಗರೂಕತೆಯಿಂದ ಇರಬೇಕು. ಯಾವ ಆಹಾರವನ್ನು ಜಾಸ್ತಿ ತಗೊಳ್ಬಾರ್ದು ಅನ್ನೋದನ್ನು ಮೊದಲು ನೋಡೋಣ. ನಿಮ್ಮ ಆಹಾರದಲ್ಲಿ ಜಾಸ್ತಿ ಉಪ್ಪು ಅಥವಾ ಸಾಲ್ಟೆಡ್ ಫುಡ್ಡನ್ನು ಕಡಿಮೆ ಮಾಡ್ಕೋಬೇಕು. ಇದು ಬಿ ಪಿ ಜಾಸ್ತಿ ಆಗೋದಕ್ಕೆ ಕಾರಣ ಆಗ್ಬೋದು. ಅದ್ರ ಜೊತೆಗೆ ಮಸಾಲೆ ಪದಾರ್ಥ, ಸ್ಪೈಸಿ ತುಂಬಾ ಇರುವಂಥ ಆಹಾರವನ್ನು ಸಹ ನೀವು ಕಡಿಮೆ ಮಾಡ್ಕೋಬೇಕು. ಇಲ್ಲಾಂದರೆ ಎದೆ ಉರಿ ಆಗ್ಬೋದು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಗುರಿಯಾಗಬೇಕಾಗತ್ತೆ. ಪ್ರಾಸೆಸ್ಡ್ ಫುಡ್ಡು, ರೆಡಿಮೇಡ್ ಫುಡ್ಡನ್ನು ಸಹ ನೀವು ಅವಾಯ್ಡ್ ಮಾಡಬೇಕು. ಇದರಲ್ಲಿ ಕೆಮಿಕಲ್ಸ್ ಇರೋದ್ರಿಂದ ಮಗುಗೂ ತಾಯಿಗೂ ಇಬ್ರಿಗೂ ಸಹ ತೊಂದರೆ ಉಂಟಾಗುತ್ತೆ. ಜಾಸ್ತಿ ಕೆಫಿನ್ ಇರುವಂಥ ಡ್ರಿಂಕ್ಸನ್ನು ನೀವು ತಗೋಬಾರ್ದು. ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಕಾಫಿ, ಟೀಯನ್ನು ಸಹ ಅವಾಯ್ಡ್ ಮಾಡಬೇಕು. ತುಂಬ ಓವರಾಗಿ ಶುಗರ್ ಫುಡ್ಸನ್ನು, ಅದ್ರ ಜೊತೆಗೆ ಗ್ರೀಸಿ ಫುಡ್ಸು, ಆಯಿಲಿ ಫುಡ್ಸನ್ನು ಸಹ ನೀವು ಕಡಿಮೆ ಮಾಡ್ಕೋಬೇಕು. ಇದರಿಂದ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸು ನಿಮಗೆ ಬರಬಹುದು. ಇನ್ನು ಯಾವ ರೀತಿ ಆಹಾರ ಸೇವನೆ ಮಾಡಬೇಕು ಅಂತ ಹೇಳಿದ್ರೆ, ಫ್ರೆಶ್ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಗ್ರೀನ್ಸ್ ಆಗಿರ್ಬೋದು, ಜಾಸ್ತಿ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸೋಡಿಯಂ ಇರೋ ಆಹಾರಗಳನ್ನು ನೀವು ಸೇವನೆ ಮಾಡಬೇಕು. ಆದಷ್ಟು ಮನೆಯಲ್ಲಿ ಮಾಡಿರುವಂಥ ಪೌಷ್ಟಿಕಾಂಶವುಳ್ಳ ಆಹಾರವನ್ನೇ ಸೇವನೆ ಮಾಡಬೇಕು. ಇನ್ನು ನಾಲ್ಕನೇ ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಆಲ್ಕೋಹಾಲ್ ಮತ್ತು ಒಂದು ಸ್ಮೋಕಿಂಗ್ ಅನ್ನೋದನ್ನು ತಪ್ಪದೇ ಬಿಡಲೇಬೇಕಾಗತ್ತೆ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ. ಇದರಿಂದ ಮಗುಗೆ ಶಾರೀರಿಕವಾಗಿ, ಮಾನಸಿಕವಾಗಿ ತೊಂದರೆಗಳು, ಇನ್ಫೆಕ್ಷನ್ಗಳು ಅಥವಾ ಒಂದು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಮುಂದಿನದು ನೋಡೋದಾದರೆ, ಸರಿಯಾದ ನಿದ್ದೆ ಇಲ್ಲದೆ ಇರುವಂಥದ್ದು. ಪ್ರೆಗ್ನೆನ್ಸಿ ಟೈಮಲ್ಲಿ, ಅದು ಲಾಸ್ಟ್ ಟ್ರೈಮಿಸ್ಟರಲ್ಲಿ ಸರಿಯಾದ ನಿದ್ದೆ ಇಲ್ಲ ಅಂತ ಹೇಳಿದ್ರೆ ತುಂಬಾ ಒಂದು ಸಮಸ್ಯೆಗಳಿಗೆ ಗುರಿಯಾಗಬೇಕಾಗತ್ತೆ.
ನಿಮಗೆ ಕಂಫರ್ಟ್ ಆಗಿರುವಂಥ ಪಿಲ್ಲೋಸು, ಬೆಡ್ಶೀಟ್ಸನ್ನು ಪರ್ಚೇಸ್ ಮಾಡಿ ನಿದ್ದೆಯನ್ನು ದಿನಕ್ಕೆ ಎಂಟರಿಂದ ಒಂಬತ್ತು ಗಂಟೆಗಳು ತಪ್ಪದೆ ಮಾಡಲೇಬೇಕಾಗತ್ತೆ. ಆದಷ್ಟು ಲೆಫ್ಟ್ ಸೈಡ್ ಟರ್ನ್ ಮಾಡಿ ಮಲಗಿದ್ದೆ ಆದರೆ ತುಂಬಾ ಒಳ್ಳೆಯದು. ಬೇಬಿಗೆ ನ್ಯೂಟ್ರಿಯೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಸಪ್ಲೈ ಆಗುತ್ತೆ. ಆಕ್ಸಿಜನ್ ಆಗ್ಬೋದು, ನ್ಯೂಟ್ರಿಯೆಂಟ್ಸ್ ಆಗ್ಬೋದು, ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸಹ ಚೆನ್ನಾಗಾಗುತ್ತೆ. ಇನ್ನು ಮುಂದಿನದು ನೋಡೋದಾದರೆ ಜಾಸ್ತಿ ಒಂದು ಹತ್ತಿಯಾಗಿ ಎಕ್ಸಸೈಸಸನ್ನು ಮಾಡೋದು ಅಥವಾ ಹೊಸದಾಗಿ ಎಕ್ಸಸೈಸಸನ್ನು ಶುರು ಮಾಡೋದು, ಈ ರೀತಿ ಪ್ರಯತ್ನಗಳನ್ನು ಮಾಡಬೇಡಿ. ಹೆಲ್ತ್ ಸ್ಪೆಷಲಿಸ್ಟ್ ಹತ್ರ ಇದ್ರ ಬಗ್ಗೆ ನೀವು ಮಾತನಾಡಿ ಅವ್ರ ಸಜೆಷನ್ಸನ್ನು ತಗೊಂಡು ಲೈಟಾಗಿ ಒಂದು ಎಕ್ಸಸೈಸಸನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ದಿನಕ್ಕೆ ಇಪ್ಪತ್ತು ನಿಮಿಷಗಳ ಕಾಲ ಕಂಪಲ್ಸರಿಯಾಗಿ ವಾಕಿಂಗ್ ಅನ್ನೋದನ್ನು ಮಾಡಿ. ಇನ್ನು ಮುಂದಿನ ನೋಡೋದಾದರೆ ಪ್ರತಿಯೊಂದಕ್ಕೂ ನೀವೇ ಸೆಲ್ಫಾಗಿ ಮೆಡಿಸಿನ್ಸನ್ನು ತಗೊಳ್ಳೋದನ್ನು ಬಿಡಬೇಕು. ಚಿಕ್ಕ ತಲೆನೋವಾಗಾದರೂ ಸರಿ, ನೆಗಡಿಗಾದರೂ ಸರಿ, ಡಾಕ್ಟರನ್ನು ಕನ್ಸಲ್ಟ್ ಮಾಡದೆ ನೀವೇ ಸ್ವತಃ ಯಾವುದೇ ಮೆಡಿಸನನ್ನು ತಗೊಳ್ಬಾರ್ದು. ಮುಂದಿನ ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ ಈ ಟೈಮಲ್ಲಿ ಒಂದು ಟ್ರಾವೆಲಿಂಗನ್ನು ನೀವು ಅವಾಯ್ಡ್ ಮಾಡಬೇಕು. ಲಾಂಗ್ ಡ್ರೈವ್ಸ್ ಆಗಿರ್ಬೋದು, ಲಾಂಗ್ ಜರ್ನಿ ಆಗಿರ್ಬೋದು, ಖಂಡಿತವಾಗ್ಲೂ ಅವಾಯ್ಡ್ ಮಾಡಬೇಕು. ತುಂಬ ಅನಿವಾರ್ಯ ಇತ್ತು ಅಂತ ಹೇಳಿದ್ರೆ ಡಾಕ್ಟರನ್ನು ಮೊದಲು ಕನ್ಸಲ್ಟ್ ಮಾಡಿ ನಂತರ ಟ್ರಾವೆಲಿಂಗನ್ನು ಮಾಡಿ. ಮುಂದಿನ ನೋಡೋದಾದರೆ ಜಾಸ್ತಿ ಒಂದು ತಾಪಮಾನ ಅಂದರೆ ಜಾಸ್ತಿ ಹೀಟ್ ಇರೋ ಕಡೆ ಇರಬಾರ್ದು. ಜಾಸ್ತಿ ಸನ್ಬಾತ್ ಆಗಿರ್ಬೋದು ಅಥವಾ ಒಂದು ಸನ್ಗೆ ಜಾಸ್ತಿ ಎಕ್ಸ್ಪೋಸ್ ಆಗದೇ ಇರೋ ರೀತಿ ನೋಡ್ಕೊಳ್ಳಿ. ಆ ರೀತಿ ಇದ್ದರೆ ಡಿಹೈಡ್ರೇಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಮಗುಗೂ ಸಹ ತೊಂದರೆ ಆಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗನ್ನು ನೋಡೋದಾದರೆ ಹಾಫ್ ಬಾಯ್ಲ್ಡ್ ಫುಡ್ ಆಗಿರ್ಬೋದು ಅಥವಾ ರಾ ಫುಡ್ ಆಗಿರ್ಬೋದು ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಕೆಲವರು ಹಸಿದಾಗೆ ತಿಂತಾ ಇರ್ತಾರೆ, ಕೆಲವರು ಹಾಫ್ ಬಾಯ್ಲ್ಡನ್ನು ತಿಂತಾ ಇರ್ತಾರೆ. ಅದನ್ನೆಲ್ಲ ಖಂಡಿತವಾಗ್ಲೂ ಈ ಟೈಮಲ್ಲಿ ಅವಾಯ್ಡ್ ಮಾಡಬೇಕು. ಅದು ಡೈಜೆಷನ್ ಪ್ರಾಬ್ಲಮ್ಸ್ಗೆ ಕಾರಣ ಆಗ್ಬೋದು. ಇನ್ನು ಈ ಟೈಮಲ್ಲಿ ಜಾಸ್ತಿ ಎಲೆಕ್ಟ್ರಿಕ್ ಗ್ಯಾಡ್ಜೆಟ್ಸನ್ನು ಯೂಸ್ ಮಾಡದೇ ಇರೋದು ಒಳ್ಳೆಯದು. ಲೈಕ್ ಮೊಬೈಲ್ಸ್ ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಇಯರ್ಫೋನ್ಸ್ ಆಗಿರ್ಬೋದು, ಇವುಗಳನ್ನು ಜಾಸ್ತಿ ಯೂಸ್ ಮಾಡಬಾರ್ದು. ಇನ್ನು ಮುಂದಿನದು ನೋಡೋದಾದರೆ ನೀವು ಕುಡಿತಾ ಇರುವಂಥ ನೀರು ಶುದ್ಧವಾಗಿದೆಯಾ ಅಂತ ತಪ್ಪದೇ ನೋಡ್ಕೋಬೇಕಾಗತ್ತೆ. ನೀರು ಅಶುದ್ಧವಾಗಿದೆ ಅಂತ ಹೇಳಿದ್ರೆ ತಾಯಿ ಮಗು ಇಬ್ಬರಿಗೂ ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಲಾಸ್ಟ್ ಸೆವೆಂತ್ ಏಯ್ತ್ ನೈನ್ತ್ ಟ್ರೈಮಿಸ್ಟರಲ್ಲಿ ನಿಮ್ಮ ವೆಯ್ಟ್ ಅನ್ನೋದು ಸ್ವಲ್ಪ ಪುಟ್ಟಪ್ ಆಗಿರುತ್ತೆ. ಇಷ್ಟು ವೆಯ್ಟ್ ಆಗಿದೆ, ಸ್ವಲ್ಪ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳೋಣ ಅಂತ ನೀವು ಡಯಟ್ ಪ್ಲ್ಯಾನ್ಸನ್ನು ಈ ಟೈಮಲ್ಲಿ ಖಂಡಿತವಾಗ್ಲೂ ಮಾಡಬಾರ್ದು. ಇದು ಮಗುಗೂ ನಿಮಗೂ ಇಬ್ಬರಿಗೂ ಎಫೆಕ್ಟ್ ಆಗುತ್ತೆ. ಬ್ಯಾಲೆನ್ಸ್ಡ್ ಫುಡ್ಡನ್ನು ನೀವು ತಪ್ಪದೇ ತಗೊಳ್ಳೇಬೇಕಾಗತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಇನ್ನು ಈ ಟೈಮಲ್ಲಿ ಹೆಲ್ತ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಜಾಸ್ತಿ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದು ಕಡಿಮೆ ಮಾಡಬೇಕು. ಡಾಕ್ಟರ್ ಸಜೆಷನ್ ಇಲ್ಲದೆ ಯಾವುದೇ ಪ್ರಾಡಕ್ಟ್ಸನ್ನು ಯೂಸ್ ಮಾಡಬೇಡಿ. ಇನ್ನು ಬೇಬಿ ಮೂಮೆಂಟ್ಸ್ ಬಗ್ಗೆ ನಿಮಗೆ ಡೈಲಿ ಒಂದು ಕೌಂಟ್ ಅನ್ನೋದು ಇಟ್ಟಿರಬೇಕು. ನಿಮ್ಮ ಬಿ ಪಿ ರೆಗ್ಯುಲರ್ ಆಗಿ ಚೆಕ್ ಮಾಡಿಸ್ತಾ ಇರಬೇಕು. ನೀವು ಏಯ್ತ್ ನೈನ್ತ್ ಮಂತಲ್ಲಿದ್ದರೆ ವೀಕ್ಲಿ ಒನ್ಸ್ ಡಾಕ್ಟರನ್ನು ಖಂಡಿತವಾಗ್ಲೂ ಕನ್ಸಲ್ಟ್ ಮಾಡಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.